ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಪುಟ್ಟ ಬ್ಲಾಗ್. ಇವತ್ತು ಆ್ಯಕ್ಚುಲಿಗೆ ಶನಿವಾರ. ಸೊ ಶನಿವಾರದ ಒಂದು ಬ್ಲಾಗ್ನ ಶೇರ್ ಮಾಡ್ತಾ ಇರೋವಂಥದ್ದು. ಸೊ ಪುಟ್ಟ ಪುಟ್ಟ ಬ್ಲಾಗ್ಗಳನ್ನೇ ಶೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಗೊತ್ತೇ ಇದೆ ತುಂಬ ಬ್ಯುಸಿ ಇರೋದ್ರಿಂದ ಅದು ಡೇ ಬೈ ಡೇ ಬಿಟ್ಟು ನಾನು ಒಂದು ಬ್ಲಾಗ್ಗಳನ್ನ ಹಾಕ್ತಾಯಿದ್ದೀನಿ. ಸೊ ಏನಕ್ಕೆ ಈ ಟಾಪ್ಸ್ನ ತೋರಿಸ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಟೈಮು ಹೇಳಿದ್ನಲ್ಲ ನಮ್ಮ ಫ್ರೆಂಡ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ. ಸೊ ಅವ್ರ ಹತ್ರ ಇದು ಕೂಡ ತೊಗೊಂಬಂದಿದ್ದಂಥದ್ದು. ಸೊ ಎಲ್ಲನೂ ಕೂಡ ಡೈಲಿ ವೇರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಕಲರ್ಸ್ನ ತಂದಿದ್ದರು. ಸೊ ನಾನು ಕೂಡ ಒಂದೆರಡು ಟಾಪ್ಸ್ನ ತೊಗೊಂಬಂದಿದ್ದೆ ಅನ್ನಲ್ಲ, ಲಾಸ್ಟ್ ವೀಡಿಯೋನಲ್ಲಿ ಒಂದು ಹಾಕಿದ್ದೆ, ಇವಾಗ ಒಂದು ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿದಿದೆ. ಮಧ್ಯಾಹ್ನದಿಂದ ನಾನು ಬ್ಲಾಗ್ನ ಶುರು ಮಾಡ್ತಾ ಇರೋ ಅಂಥದ್ದು. ತುಂಬಾ ಕೆಲಸ ಇದೆ. ಆ್ಯಕ್ಚುಲಾಗಿ ಒಂದು ಕಡೆ ಟೆನ್ಷನ್ನು ಇದೆ. ಯಾಕೆ ಅಂತ ಅಂದರೆ ಪೂಜೆ ಅಷ್ಟರಲ್ಲಿ ಬಿಲ್ಡಿಂಗ್ದು ವರ್ಕ್ ಎಲ್ಲ ಮುಗಿಯುತ್ತೋ ಇಲ್ವೋ, ಏಕೆಂದರೆ ಕೆಲವಷ್ಟು ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪೂಜೆ ಅಷ್ಟರಲ್ಲಿ ಮುಗಿಯುತ್ತೋ ಇಲ್ವೋ ಅಂತ ಸ್ವಲ್ಪ ಟೆನ್ಷನ್ನು ಸ್ವಲ್ಪ. ಹಾಗಾಗಿ ಬ್ಲಾಗ್ಗಳು ಕೂಡ ಮಾಡ್ಕೋತಾ ಇಲ್ಲ. ಇನ್ನು ಬೆಳಗಿನ ಪೂಜೆ ಇವತ್ತು ಇವಾಗ ರಜಾ ಇರೋದ್ರಿಂದ ಒಂದು 4:30ಗೆ ಹೇಳ್ತೀನಿ ನಾನು. ಸ್ಕೂಲು ಕಾಲೇಜೆಲ್ಲ ಇದ್ದಾಗ ಒಂದು 4 ಗಂಟೆಗೆ ಹೇಳ್ತೀನಿ, ಇಲ್ಲ ಅಂದರೆ 4:30 5 ಗಂಟೆಗೆ ಹೇಳ್ತೀನಿ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಈ ರೀತಿಯಾಗಿ ಮುಗಿಸಿದ್ವಿ. ಇವತ್ತು ಸಿಂಪಲಾಗಿ ಏನು ಮಾಡಿದ್ದೀನಿ ಅಂತಂದರೆ ರಸಾಯನ ಮಾಡಿದ್ದೀನಿ. ಬಾಳೆಹಣ್ಣು ಮತ್ತು ಹಲಸಿನ ಹಣ್ಣನ್ನು ಹಾಕಿ ರಸಾಯನ ಮಾಡಿಟ್ಟಿದ್ದೀನಿ. ಪೂಜೆಗೆ ಆಯಿತು. ಸೊ ತಿಂಡಿ ನಾನು ಹೋಟೆಲಲ್ಲಿ ತರಿಸಿದ್ದಾರೆ ಇವತ್ತು. ಹೇಳಿದ್ನಲ್ಲ ನನಗೆ ತುಂಬ ಟಯರ್ಡ್ ಆಗ್ತಾಯಿದೆ, ಧೂಳು ಎಲ್ಲನೂ ಕ್ಲೀನ್ ಮಾಡಿ ಮಾಡಿ ನಂಗೆ ತುಂಬ ಟಯರ್ಡ್ ಅನ್ನಿಸ್ತಾ ಇದೆ. ಹಂಗಾಗಿ ನಾನು ಹೋಟೆಲಲ್ಲಿ ನಮ್ಮ ಮನೆಯವರು ತಿಂಡಿ ಎಲ್ಲ ಇಡ್ಲಿ ತರಿಸಿದ್ರು. ಸೊ ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪ್ರೇಷನ್ ಆಗ್ತಾಯಿದೆ. ಸೊ ಸಾಂಬಾರು ಮೊಸಪ್ಪು ಮಾಡಿದ್ದೀನಿ. ಆ್ಯಕ್ಚುಲಾಗೆ ಯಾರೋ ಸೊಪ್ಪನ್ನ ಕೊಟ್ಟಿದ್ದರು. ಅಂದರೆ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಕೊಮ್ಮೆ ಸೊಪ್ಪು ಅಂತ ಸಿಗುತ್ತೆ. ಸೊ ಎಷ್ಟು ಜನಕ್ಕೆ ಈ ಕೊಮ್ಮೆ ಸೊಪ್ಪು ಅಂದರೆ ಗೊತ್ತಿರುತ್ತೆ, ಕಮೆಂಟ್ ಮಾಡಿ. ಕೊಮ್ಮೆ ಸೊಪ್ಪು ಅಂತ ಸಿಗುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಹನಗೊನೆ ಸೊಪ್ಪು ಎಲ್ಲ ಮಿಕ್ಸ್ ಆಗಿ ಕೊಟ್ಟಿದ್ದರು ಯಾರೋ. ಅದರಿಂದ ಮೊಸಪ್ಪು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಾಗಿ ನಮ್ಮ ಮನೇಲಿ ಮೊಸಪ್ಪು ಅಷ್ಟೊಂದು ಯಾರೂ ಊಟ ಮಾಡಲ್ಲ, ಇಷ್ಟ ಆಗಲ್ಲ. ಬಟ್ ಇದು ತುಂಬ ಚೆನ್ನಾಗಿತ್ತು. ಸೊ ಅದನ್ನೇ ಸಾಂಬಾರು ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಇವತ್ತು ನಮ್ಮಪ್ಪ ಬೇರೆ ಬಂದಿದ್ದರು. ಅಮ್ಮಂಗೆ ಹೇಳಿದ್ದೆ ನುಗ್ಗೆ ಸೊಪ್ಪನ್ನ ಕೊಟ್ಟು ಕಳಿಸು ಅಂತ. ನುಗ್ಗೆ ಸೊಪ್ಪು ಅಮ್ಮವ್ರ ಮನೆ ಪಕ್ಕದಲ್ಲೇ ಇದೆ, ನುಗ್ಗೆ ಸೊಪ್ಪು ಕೂಡ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಕೂಡ ಒಂದು ಕಡೆ ಬಿಡಿಸಿಡಬೇಕು.
ನಮ್ಮಪ್ಪ ಬಂದಿದ್ದಾರೆ. ಸೊ ಊಟ ಏನು ಬೇಡ ನನಗೆ, ಊಟ ಮಾಡ್ಕೊಂಬಂದಿದ್ದೀನಿ ಅಂತ ಅಂದರು. ನಮ್ಮ ತಂದೆಗೆ ಹೇಗೆ ಅಂದರೆ ಯಾವಾಗಲೂ ಮುದ್ದೆ ಇರಬೇಕು ಅವ್ರಿಗೆ. ಸೊ ಎರಡು ಟೈಮೂ ಮುದ್ದೆ ಇರಬೇಕು. ಆ್ಯಕ್ಚುಲಾಗಿ ಅವ್ರಿಗೆ ಶುಗರ್ ಇದೆ. ಶುಗರ್ ಇದ್ದರೂ ಕೂಡ ನಮ್ಮ ತಂದೆಗೇನು ಶುಗರ್ ರೈಸ್ ಆಗೋದು, ಕಡಿಮೆ ಆಗೋದು ಇದೆಲ್ಲ ಏನೂ ಆಗೋಲ್ಲ. ಯಾಕೆಂದರೆ ವಿಪರೀತ ತೋಟದಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಮತ್ತು ಮುದ್ದೆ ಊಟ ಮಾಡ್ತಾರೆ ಯಾವಾಗಲೂ. ಇವಾಗ ಶುಗರ್ ಅಂತ ಅಲ್ಲ, ಮೊದಲಿಂದನೂ ನಮ್ಮ ತಂದೆ ಜಾಸ್ತಿ ಮುದ್ದೆ ಊಟ ಮಾಡೋದು. ಸೊ ಅದರಿಂದನೇ ನಮಗೆಲ್ರಿಗೂ ಜೀನ್ಸಲ್ಲೇ ಬಂದಿದೆಯಾ ಏನೋ ಗೊತ್ತಿಲ್ಲ, ನಮ್ಮೆಲ್ರಿಗೂ ಕೂಡ ಮುದ್ದೆ ಅಂದರೆ ಇಷ್ಟ. ಸಾಮಾನ್ಯವಾಗಿ ಮುದ್ದೆನ ಹೆಣ್ಮಕ್ಳು ಜಾಸ್ತಿ ಇಷ್ಟಪಡಲ್ಲ. ಜೊತೆಗೆ ಏನು ಅಂತಂದರೆ ನಮ್ಮ ಅಣ್ಣಂಗೂ ಅಷ್ಟೇ, ಯಾವಾಗಲೂ ಮುದ್ದೆ ಇರಬೇಕು ನಮ್ಮ ಅಣ್ಣ. ನಾನು ಆ್ಯಕ್ಚುಲಿ ನಮ್ಮ ಅಣ್ಣಂಗೆ ನಾನು ಅಣ್ಣ ಅಂತ ಕರೆಯಲ್ಲ, ನಾನು ಸತಿ ಅಂತಲೇ ಕರೆಯೋದು. ನಮ್ಮ ಅಣ್ಣನ ಹೆಸರು ಬಂದು ಸತೀಶ್ ಅಂತ, ನನ್ನ ಹೆಸರು ಬಂದು ಶ್ವೇತಾ, ನಮ್ಮ ಅಮ್ಮನ ಹೆಸರು ಬಂತು ಶಾಂತ, ನಮ್ಮ ತಂದೆ ಹೆಸರು ಬಂದು ಸಿದ್ನರ್ಸಯ್ಯ, ಮಾಸ್ಟರ್ ಸಿದ್ನರ್ಸಯ್ಯ. ಸೊ ಹಾಗಾಗಿ ನಮ್ಮ ಮನೇಲಿ ಎಲ್ರದ್ದು ಕೂಡ ನಮ್ಮ ತಂದೆ ಕುಟುಂಬದಲ್ಲಿ ನಾವು ಎಲ್ಲರೂ ಕೂಡ ಎಸ್ಸಿಂದನೇ ಸ್ಟಾರ್ಟ್ ಆಗುತ್ತೆ ಹೆಸರು ಬಂದು. ಸೊ ಹಂಗಾಗಿ ನಮಗೆ ಏನು ಅಂತಂದರೆ ಮುದ್ದೆ, ನಮ್ಮ ತಂದೆ ಮುದ್ದೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಸೊ ಜೀನ್ಸಿಂದನೇ ಬಂದಿದೆಯಾ ಏನೋ ಗೊತ್ತಿಲ್ಲ, ನೀವು ನೋಡ್ತಾನೆ ಇರ್ತೀರ. ಆಲ್ಮೋಸ್ಟ್ ನನ್ನ ಬ್ಲಾಗಲ್ಲಿ ಯಾವಾಗಲೂ ಮುದ್ದೆ ಮಾಡೋದೇ ತೋರಿಸ್ತಾ ಇರ್ತೀನಿ. ಸೊ ಏನು ಮಾಡಲಿ, ಪ್ರತಿನಿತ್ಯದ ಒಂದು ರೊಟೀನ್ ಇದೇನೆ. ಸೊ ಮಧ್ಯಾಹ್ನ ಪಕ್ಕಾ ಮುದ್ದೆ. ಸೊ ಯಾರ್ಯಾರ ಮನೇಲಿ ಮುದ್ದೆ ಮಾಡ್ತೀರಾ, ಯಾರ್ಯಾರಿಗೆ ಇಷ್ಟ ಆಗಲ್ಲ, ಯಾರ್ಯಾರಿಗೆ ಇಷ್ಟ ಆಗುತ್ತೆ ಹೆಣ್ಮಕ್ಳಿಗೆ ಕಮೆಂಟ್ ಮಾಡಿ. ಸೊ ಫಸ್ಟ್ ಟೈಮು ತುಂಬ ನಂದು ಮದುವೆ ಬೇಗ ಆಗಿದ್ದರಿಂದ, 17 ವರ್ಷಕ್ಕೆ ನನ್ನ ಮದುವೆ ಆಗಿದ್ದರಿಂದ ಸ್ವಲ್ಪ ಫ್ರೆಂಡ್ಸ್ ಸರ್ಕಲೆಲ್ಲ ತುಂಬ ದೂರನೇ ಉಳಿದಿತ್ತು. ಎಷ್ಟೋ ಜನಕ್ಕೆ ನಾನು ಗುಬ್ಬಿಲಿದ್ದೀನಿ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ತುಂಬ ಕ್ಲೋಸ್ ಫ್ರೆಂಡ್ಸ್ಗೆಲ್ಲ ಗೊತ್ತೇ ಇಲ್ಲ. ಆ್ಯಕ್ಚುಲಿಗೆ ಮದುವೆ ಮಾಡ್ಕೊಂಡು ಬಂದಾಗ ನಾವು ಗಟ್ಟಿ ಲೇಔಟಲ್ಲಿ ಇದ್ವಲ್ವ, ಆವಾಗ ಒಂದಿಬ್ಬರು ಫ್ರೆಂಡ್ಸ್ ಬಂದಿದ್ರು, ನಾವು ಅಲ್ಲೇ ಇದ್ವಿ ಅಂತ ಗೊತ್ತಿತ್ತು. ಸೊ ಹಿಂಗೆ ಏನೇನೋ ಇದ್ದೇ ಇರುತ್ತಲ್ಲ ಫ್ಯಾಮಿಲಿಗಳಲ್ಲಿ, ಹಾಗೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗಿ ನಾವು ಬಾರೆ ತೋಟದಲ್ಲಿ 1.5 ವರ್ಷ ಇದ್ವಿ. ಸೊ ನಮ್ಮ ತೋಟದ ಮನೆಯಲ್ಲಿ ಹೇಳಿದ್ದೀನಿ ನನ್ನ ಲೈಫ್ ಸ್ಟೋರಿನಲ್ಲಿ. ಸೊ ಯಾರು ಇನ್ನೂ ನೋಡಿಲ್ಲ ಅಥವಾ ತಿಳ್ಕೋಬೇಕು ಅನ್ನೋದಿದ್ರೆ ಬೇಕಿದ್ದರೆ ಚೆಕ್ ಮಾಡಿ. ಅಲ್ಲಿ ಇದ್ವಲ್ವ, ಹಾಗಾಗಿ ಶ್ವೇತಾ ಎಲ್ಲೋದ್ರು ಏನು ಎತ್ತ ಅಂತ ಯಾರಿಗೂ ಗೊತ್ತಿಲ್ಲ ಇದುವರೆಗೆ. ಸೊ ಫೇಸ್ಬುಕ್ಕಿಂದ ಒಬ್ಬಳು ನನ್ನ ಕ್ಲೋಸ್ ಫ್ರೆಂಡ್ ಪ್ರೇಮ ಅಂದರೆ ಚಿಕ್ಕನಾಯಕನಹಳ್ಳಿಲಿದ್ದಾಳಲ್ಲ, ಸೊ ಫಸ್ಟ್ ಕನೆಕ್ಟ್ ಆಗಿದ್ದು ಅವಳಿಗೆ. ಸೊ ತುಂಬ ದಿನಗಳಿಂದ ನನ್ನನ್ನು ಹುಡುಕ್ತಾ ಇಲ್ಲಂತೆ ಏನು ಅಂತ ಹೇಳ್ತಾ ಇದ್ರು ಅವ್ರು. ಪ್ರೇಮ ನಾನು ತುಂಬ ಕ್ಲೋಸ್ ಫ್ರೆಂಡು, ಮತ್ತು ಒಂದನೇ ಕ್ಲಾಸಿಂದ ನಾವು PUCವರೆಗೂ ನಾವೆಲ್ಲರೂ ಕೂಡ ರಜಿನಿ, ಪ್ರೇಮ ಎಲ್ಲ ಏನಿದ್ದೀವಿ ಚೈಲ್ಡ್ಹುಡ್ ಫ್ರೆಂಡ್ಸು, ಅವರೆಲ್ಲ ಕ್ಲೋಸ್ ಫ್ರೆಂಡ್ಸು. ಬಟ್ ಯಾರೂ ನನಗೆ ರಜಿನಿ ಬಿಟ್ಟರೆ ಇನ್ಯಾರೂ ಕಾಂಟ್ಯಾಕ್ಟ್ ಇರಲಿಲ್ಲ. ಸೊ ಹಾಗಾಗಿ ಪ್ರೇಮ ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಶ್ವೇತಾ ಎಲ್ಲೋದ್ಲು, ನನಗೆ ಅಟ್ಲೀಸ್ಟ್ ಫೇಸ್ಬುಕ್ಕಲ್ಲಾದರೂ ಸಿಗ್ಬೋದೇನೋ ಅಂತ ಹುಡುಕ್ತಾ ಇದ್ದೆ ಅಂತ ಅಂದ್ಲು. ಸೊ ಹಾಗಾಗಿ ಫೇಸ್ಬುಕ್ಕಿಂದ ಕನೆಕ್ಟಾಗಿ ಫೋನ್ ನಂಬರ್ ತೊಗೊಂಡು ಆಮೇಲೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಇವರೆಲ್ಲ ಕನೆಕ್ಟ್.
ಆದ್ವಿ.
ಹೀಗೆ ಎಲ್ಲ ಫ್ರೆಂಡ್ಸ್ಗಳು, ಚೈಲ್ಡ್ಹುಡ್ ಫ್ರೆಂಡ್ಸು ಹೀಗೆಲ್ಲ ಕನೆಕ್ಟ್ ಆದ್ವಿ. ಸೊ ಮೊದಲು ಯಾರ್ಯಾರು ಫ್ರೆಂಡ್ಸ್ ಇದ್ರೋ ಈಗಲೂ ನನಗೆ ಅದೇ ಫ್ರೆಂಡ್ಸ್ಗಳಿದ್ದಾರೆ. ಸೊ ನನಗೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ ಮೇಲೆ, ನನ್ನ ನೋಡಿದ ಮೇಲೆ ನಿನ್ಗೇನೇನು ಇಷ್ಟ ಏನು ಹೀಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಲ್ವ, ಆವಾಗ ನನಗೆ ಮುದ್ದೆ ಇಷ್ಟ ಅಂತ ಕೆಲವ್ರಿಗೆ ಗೊತ್ತು ಹೇಳಿದ್ದೆ. ಸೊ ಆವಾಗ ಕೆಲವರು ಹೇಳ್ತಾರೆ, ನಿಂಗೆ ಮುದ್ದೆ ಮಾಡೋಕ್ಕೆ ಬರುತ್ತಾ ಮೇಯ್ನಾಗಿ, ನೀನು ನೋಡಿದ್ರೆ ಮುದ್ದೆ ತಿನ್ನೋಳ್ ಥರನೂ ಕಾಣಿಸಲ್ಲ, ಮುದ್ದೆ ಮಾಡೋಕ್ಕೆ ಬರುತ್ತೆ ಅಂತಲೂ ಕಾಣಿಸಲ್ಲ ಅಂತ ಕೆಲವರು ವ್ಯಂಗ್ಯ ಮಾಡಿ ನಗ್ತಾಯಿದ್ರು. ಸೊ ನನಗೆ ಕೆಲವರು ಫಸ್ಟ್ ಟೈಮ್ ನಂಗೆ ನೋಡಿದಾಗ, ಸೊ ಈ ಹುಡುಗಿಗೆ ಮುದ್ದೆ ಮಾಡೋಕ್ಕೆ ಬರುತ್ತೋ ಇಲ್ವೋ ಅನ್ನೋ ಥರ ಅನಿಸುತ್ತೆ ನೀನು ನೋಡಿದ್ರೆ ಅಂತ ಅಂತಾರೆ. ಸೊ ನಗು ಬರ್ತಾಯಿತ್ತು. ನಾನು ಎಲ್ಲನೂ ಕಲ್ತಿದ್ದೀನಿ. ಸೊ ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ಹಳ್ಳಿ ಸೈಡವರೇ ಆಗಿರೋದ್ರಿಂದ ಸೊ ನನಗೆ ಮುದ್ದೆ ಇದನ್ನೆಲ್ಲ ನಾನು ಮುದ್ದೆ ಮಾಡೋದು ಕಲ್ತಿದ್ದೆ ಅತ್ತೆಯಿಂದ. ಸೊ ಮುದ್ದೆ ಮಾಡೋಕ್ಕೇನು ಬರ್ತಿರ್ಲಿಲ್ಲ, ಅತ್ತೆ ಹೇಳ್ಕೊಟ್ಟಿರು. ಸೊ ಮನೆಯೆಲ್ಲ ಮೆಸ್ಸಿಯಾಗಿದೆ, ದಯವಿಟ್ಟು ಏನೂ ಅಂದ್ಕೋಬೇಡಿ. ಪೇಂಟಿಂಗ್ ಮಾಡ್ತಾ ಇರೋದ್ರಿಂದ ಈ ಎಲ್ಲ ವಸ್ತುಗಳು ಅಲ್ಲಿ ನೋಡ್ತಾ ಇದ್ದೀರಾ, ಹಿಂದೆ ಡಿಶ್ ವಾಷರು ಎಲ್ಲ ಮಧ್ಯಕ್ಕೆ ಎಳೆದ್ಬಿಟ್ಟಿದ್ದೀವಿ, ಮತ್ತು ಸ್ಕ್ರೀನ್ಗಳು ಎಲ್ಲನೂ ಕೂಡ ತೆಗ್ದಿದ್ದೀವಿ. ಓವರಾಲ್ ಮನೆಯೆಲ್ಲ ನಾವು ಪೇಂಟ್ ಮಾಡ್ತಾ ಇಲ್ಲ, ವಿಂಡೋಸ್ ಅಷ್ಟೇ ನಾವು ಪೇಂಟ್ ಮಾಡಿಸ್ತಾ ಇರೋವಂಥದ್ದು. ಅದೇ ಎಲ್ಲ ಮುಗಿದ ಮೇಲೆ ನಾನು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತಂದರೆ ತುಂಬ ಲೇಟ್ ಆಗೋಗುತ್ತೆ. ಸೊ ಯೂಟ್ಯೂಬಲ್ಲಿ ವೀಡಿಯೋಸ್ನ ಶೇರ್ ಮಾಡಲಿಲ್ಲ ಅಂದರೆ ತುಂಬ ಗ್ಯಾಪ್ ಆಗೋಗುತ್ತೆ. ಹೀಗೆ ಒಂದಷ್ಟು ಚೈಲ್ಡ್ಹುಡ್ಡು ಮೆಮೊರೀಸ್ ತುಂಬಾ ಇದೆ ಫ್ರೆಂಡ್ಸ್ಗಳ ಜೊತೆ. ಸೊ ನಂದೆಲ್ಲ ಚೈಲ್ಡ್ಹುಡ್ ಫೋಟೋಸ್ ಯಾರ ಹತ್ರ, ನನ್ನ ಫ್ರೆಂಡ್ ಹತ್ರ ಜಾಸ್ತಿ ಇದೆ ಅಂದರೆ ಕಡಬದಲ್ಲಿ ಶಾಮಿಲಿ ಅಂತ ಇದ್ದಾಳೆ ನನ್ನ ಫ್ರೆಂಡು. ಸೊ ಅವಳು ಕೂಡ ನನಗೆ ಕ್ಲೋಸ್ ಫ್ರೆಂಡು. ನಾವೆಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಂದ ಜೊತೆಗೆ ಬಂದಂಥವ್ರು. ಸೊ ನಮ್ಮೆಲ್ಲ ಮೆಮೊರಿ ಫೋಟೋ ಎಲ್ಲ ತುಂಬ ಸೇಫಾಗಿಟ್ಟಿರೋದು ಅಂದರೆ ಅದು ಕಡಬದಲ್ಲಿರೋಂಥ ಶಾಮಿಲಿ. ಸೊ ತುಂಬ ಖುಷಿಯಾಗುತ್ತೆ, ಹೋದಾಗೆಲ್ಲ ಆಲ್ಬಮ್ ತೋರಿಸ್ತಾ ಇರ್ತಾರೆ. ನಾವು ಪುಟ್ಟ ಪುಟ್ಟ ಮಕ್ಕಳಿದ್ದಾಗೆಲ್ಲ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗೆಲ್ಲ ಆ್ಯಕ್ಚುಲಾಗಿ ನನಗೆ ಅವಾಗೆಲ್ಲ ನೋಡಿದವರು ಇಷ್ಟು ಚೆನ್ನಾಗಿದ್ದಾರ ಶ್ವೇತಾ, ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ನಾನು ಸ್ವಲ್ಪ ಕಪ್ಪಿದ್ದೆ ಚಿಕ್ಕ ವಯಸ್ಸಲ್ಲಿ, ಅಂದರೆ 1ನೇ ಕ್ಲಾಸ್ 2ನೇ ಕ್ಲಾಸ್, ಮೀಡಿಯಮ್ ಕಲರ್, ತುಂಬ ಏನು ಕಪ್ಪಲ್ಲ, ಮೀಡಿಯಮ್ ಕಲರಲ್ಲಿ. ಸೊ ಈಗ ನೋಡಿದ್ರೆ ಎಷ್ಟು ಕಲರ್ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ನೀವೇನಾ ಅದು ಅಂತ ಅಂತಾರೆ. ಕೆಲವರು ಟಪ್ ಅಂತ ಗುರ್ತಿಡಿತಾರೆ, ಕೆಲವರು ಫೇಸ್ ಹಾಗೇ ಇದೆ ಗೊತ್ತಾಗುತ್ತೆ, ಸ್ಕೂಲ್ ಡೇಸಲ್ಲಿ ಇದ್ದಂಗೆ ಇದೆ ಫೇಸು, ಸ್ಮೈಲು ಎಲ್ಲ ಅದೇ ಇದೆ ಅಂತ ಅಂತಾರೆ. ಸೊ ಆ ಫೋಟೋಸ್ ಎಲ್ಲ ನೋಡಿದಾಗ ಹಿಂದಿಂದೆಲ್ಲ ಮೆಮೊರೀಸು ಸುಮಾರು ಬಾರಿ ಮಾತಾಡ್ತಾ ಇರ್ತೀವಿ, ಖುಷಿ ಪಡ್ತಾ ಇರ್ತೀವಿ, ಎಂಜಾಯ್ ಮಾಡ್ತಾ ಇರ್ತೀವಿ ಮಾತಾಡಿಕೊಂಡು. ಸೊ ಚೈಲ್ಡ್ಹುಡ್ ಫ್ರೆಂಡ್ಸ್ ಸಿಕ್ಕಿದಾಗ ನಮಗೆ ನೆನಪಾಗದೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಏನೇನು ಮಾಡ್ತಿದ್ವಿ ಏನು ಅಂತ. ಸೊ ನಿಮಗೂ ಇದೆಲ್ಲ ನೆನಪಾಗುತ್ತಾ? ಕಮೆಂಟ್ ಮಾಡಿ. ಸೊ ಹೇಳ್ತಾ ಇದ್ದೀನಲ್ಲ, ಮನೆಯೆಲ್ಲ ಅಸ್ತವ್ಯಸ್ತ, ಸ್ಕ್ರೀನ್ಗಳೆಲ್ಲ ಅಲ್ಲಲ್ಲೇ ಬಿದ್ದಿದೆ. ಸೊ ಏನಂತಂದರೆ ಈ ಪೇಂಟವ್ರು ಒಂದು ದಿವಸ ಬಂದರೆ ಇನ್ನೆರಡು ದಿವಸ ಬರ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಕೆಲಸ ಮುಗಿತಾನೇ ಇಲ್ಲ. ಡೈಲಿ ಸ್ಕ್ರೀನ್ಗಳು ಹಾಕ್ಕೋಬೇಕು, ನೈಟು ಎಲ್ಲ ನಂಗೆ ಕೂಲಿಂಗ್ ಗ್ಲಾಸ್ ಇರೋದ್ರಿಂದ ಹೊರಗೆಲ್ಲ ಕಾಣಿಸ್ತಾ ಇರುತ್ತೆ, ಅದು ಹಾಕಲೇಬೇಕು.
ಆಮೇಲೆ ಪೇಂಟ್ ಮಾಡೋಕ್ಕೆ ಬಂದಾಗ ತೆಗಿಬೇಕು. ಸೊ ನನಗೂ ಈಗ ಹೊಸ ಮನೆಗಿಂತ ಈಗ ಏನಾಗಿದೆ ಅಂದರೆ, ಈಗಿರೋ ಮನೆದು ಬೇಗ ಮುಗಿಸ್ಬಿಟ್ರೆ ಸಾಕಾಗಿದೆ ಅನಿಸುತ್ತೆ. ಯಾಕೆ ದಿನಾ ಇದೇ ಕೆಲಸ, ತೆಗಿ ಹಾಕು ತೆಗಿ ಹಾಕು. ಸೊ ಹೊಸ ಮನೆದಾದರೆ ಒಂದು ಕಡೆ ನೀಟಾಗಿ ಒಂದು ಕಡೆಯಿಂದ ಮುಗಿಸ್ಕೊಂಡು ಬಂದ್ಬಿಡ್ತಾರೆ. ಸೊ ನಿನ್ನೆ ಅಂತೂ ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ನೇ ಆಗ್ಬಿಟ್ಟಿತ್ತು. ಯಾಕೆಂದರೆ ಮಳೆ, ಅದೇ ಹೇಳಿದ್ನಲ್ಲ, ಪೂಜೆ ಅಷ್ಟ್ರಲ್ಲಿ ಕೆಲಸಗಳು ಮುಗಿಯುತ್ತೋ ಇಲ್ವೋ ಅನ್ನೋ ಒಂದು ಟೆನ್ಷನ್ನು. ಸೊ ಇವಾಗ ಅಡುಗೆ ಎಲ್ಲ ಮಾಡಿಟ್ಟೆ, ಅಪ್ಪ ಊಟ ಬೇಡ ಅಂದರು. ಈಗ ನುಗ್ಗೆ ಸೊಪ್ಪು ತಂದಿದ್ರಲ್ಲ, ಅದನ್ನು ಬಿಡಿಸಿಡ್ತಾ ಇದ್ದೀನಿ. ಒಂದು ತಿಂಗ್ಳಿಗೆ ಒಂದು ಸಲನಾದರೂ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತೀನಿ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ.
ಏನು ಸೋಸ್ತಿದ್ದೀರಾ? ಏನು ಸೊಪ್ಪು ಸುಜ್ಜೋದು?
ಅದು ಹುಳಿಕಾಯಿ ಸೊಪ್ಪು.
ಹುಳ್ಳಿಕಾಯಿ ಸೊಪ್ಪಲ್ಲ ಕಣಮ್ಮ, ಅದು ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು.
ಹುಳ್ಳಿಕಾಯಿ ಸೊಪ್ಪಂತೆ. ಚೆಲ್ಬಾರ್ದು ಅದೆಲ್ಲ, ನೆಲಕ್ಕೆ ಬೀಳಿಸ್ಬಾರ್ದು ಅದೆಲ್ಲ, ನೆಲಕ್ಕೆ ಬೀಳ್ಸಂಗಿಲ್ಲ.
ಮನೇಲಿ ಪುಟ್ಟ ಮಕ್ಕಳಿದ್ರೆ ಎಷ್ಟು ಚೆಂದ ಅಂತ ಅಂದರೆ, ಏನೇ ಟೆನ್ಷನ್ನು ಏನೇ ಇದ್ರೂ ಕೂಡ ಆ ಮುದ್ದು ಮಾತುಗಳು, ಆ ಮುದ್ದು ಮುಖ ನೋಡಿ ಎಲ್ಲ ಮರ್ತೋಗ್ಬಿಡುತ್ತೆ. ಸೊ ನಮ್ಮನೇಲಿ ನನಗೆ ಟೆನ್ಷನ್ ಫ್ರೀ ಆಗೋದು ಅಂದರೆ ನಾನು ಸುಜಿತ್ ಜೊತೆ ಮಾತಾಡಿದಾಗ, ಸುಜಿತ್ನ ಮುದ್ದು ಮುಖ ನೋಡಿದಾಗ ನನಗೆ ಎಷ್ಟೇ ಟೆನ್ಷನ್ನು ಇದೆಲ್ಲ ಇದ್ದರೂ ಕೂಡ ರಿಲೀಫ್ ಆಗಿಬಿಡುತ್ತೆ. ಅದಕ್ಕೆ ಹೇಳೋದು ಇದು ಚಿಕ್ಕ ಮಕ್ಳುಗಳು ದೇವ್ರ ಸಮಾನ ಅಂತ. ಅದಕ್ಕೆ ಎಲ್ಲರ ಮನೇಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಸುಜಿತ್ ಅಂತೂ ನಮ್ಮ ಪಾಲಿಗೆ ದೇವ್ರಂತಲೇ ಹೇಳ್ಬೋದು. ಸೊ ನೋಡಿ, ನುಗ್ಗೆ ಸೊಪ್ಪೆಲ್ಲ ಬಿಡಿಸಿ ತುಂಬ್ತಾ ಇದ್ದಾನೆ. ಸೊ ಸುಮಾರು ಜನ ಕೇಳ್ತಿರ್ತೀರ ಸುಜಿತ್ನ ತೋರಿಸಿ ವಿಡಿಯೋದಲ್ಲಿ ಜಾಸ್ತಿ ಅಂತ. ಒಬ್ಬರಂತೂ ತುಂಬ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಮುಂದಿನ ಯಾವಾಗಾರ ಒಂದು ಬ್ಲಾಗಲ್ಲಿ ಅವ್ರ ನೇಮ್ನ ಹೇಳ್ತೀನಿ. ಸುಜಿತ್ ಎಷ್ಟು ಮಾತಾಡ್ತಾನೆ ಅಂತ ಅಂದರೆ, ಅಯ್ಯೋ ನಮ್ಮ ಅಪ್ಪ ಅಂತೂ ಸುಜಿತ್ ಮಾತು ಕೇಳ್ದಲೇ ಒಂದೇನೂ ಇರಲ್ಲ ಅವರು. ಅವನೇನಾದರೂ ಬೆಳಗ್ಗೆ 7 ಗಂಟೆಗೆ ಕಾಲ್ ಮಾಡಿಬಿಡ್ತಾರೆ. 7 ಗಂಟೆಗೆ ಸಿಗಲಿಲ್ಲ ಅಂದರೆ ಅವನು ಸಂಜೆವರೆಗೂ ಫೋನ್ ಮಾಡ್ತಾನೇ ಇರ್ತಾರೆ ಸುಜಿತ್ ಹತ್ರ ಮಾತಾಡೋಕ್ಕೆ. ಅಮ್ಮನೂ ಅಷ್ಟೇ, ಅಪ್ಪನೂ ಅಷ್ಟೇ. ಸೊ ರೋಹಿತ್ಗಿಂತ ಸುಜಿತ್ಗೆ ಫ್ಯಾಮಿಲಿ ಅಂದರೆ ತುಂಬ ಅಟ್ಯಾಚ್ಮೆಂಟ್ ಅವನಿಗೆ. ಅಂದರೆ ಅವ್ರ ಕಡೆ ಇವ್ರ ಕಡೆ ಈ ತಾತ ಅಜ್ಜಿ ಪ್ರೀತಿ ಜಾಸ್ತಿ, ನಮ್ಮ ಮಾವ ಅವರು ಪ್ರೀತಿ ಕಡಿಮೆ ಜಾಸ್ತಿ, ಈ ಥರ ಎಲ್ಲ ಇಲ್ಲ. ಅವನಿಗೆ ಒಂದು ಫ್ಯಾಮಿಲಿ ಅಂತ ಬಂದಮೇಲೆ ನಮ್ಮ ಮೈದ್ನ, ನಮ್ಮ ಮೈದ್ನ ಹೆಂಡ್ತಿ ಅಂದರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ, ಆಮೇಲೆ ನಮ್ಮ ಫ್ಯಾಮಿಲಿಲಿ ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕಂಡ್ರೂ ಪ್ರೀತಿ. ಅಂದರೆ ನಮ್ಮ ಮೈದ್ನ, ನಮ್ಮ ಮೈದನ ಹೆಂಡ್ತಿ, ಅವ್ರ ಮಕ್ಕಳು, ಆಮೇಲೆ ನಮ್ಮ ಮಾವನವರು, ನಮ್ಮ ಫ್ಯಾಮಿಲಿಲಿ ಅಪ್ಪ ಅಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಸಮೀಕ್ಷಾ, ಯಾರೇ ನಮ್ಮ ಫ್ಯಾಮಿಲಿಲಿದ್ದರು ಯಾರೇ ಬಂದರೂ ಅಷ್ಟೇ ಪ್ರೀತಿ ತೋರಿಸ್ತಾನೆ. ಅಷ್ಟು ಚೆನ್ನಾಗಿ ಮಾತಾಡಿಸಿ ಎಲ್ರನ್ನೂ ಒಳಗೆ ಕರೀತಾನೆ. ಎಲ್ಲರೂ ಕೂಡ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೋತಾನೆ. ಸೊ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ರಾಧಾ ಅವ್ರ ಪಾರ್ಲರಿಗೆ ಬಂದಿದೆ. ಅಂದರೆ ಇವ್ರದ್ದು ಪಾರ್ಲರ್ ನೇಮ್ ಬಂದು ಶ್ರಾವ್ಯ ಪಾರ್ಲರ್ ಅಂತ ಹೇಳ್ಬಿಟ್ಟು, ಇದು ಸರ್ಕಲ್ನಲ್ಲಿದೆ ಗುಬ್ಬಿನಲ್ಲಿ.
ಸೊ ಅವರು, ನಾನು ಹೇರ್ ಕಟ್ಟಿಗೆ ಹೋಗಿದ್ದೆ, ಒಂದು ಸ್ವಲ್ಪ ಲೆವೆಲ್ ಕಟ್ ಮಾಡ್ಸೋಣ ಅಂತ. ತುಂಬ ದಿನದಿಂದ ಹೋಗೋಣ ಅಂದ್ಕೊಂಡೆ, ಟೈಮೇ ಸಿಕ್ಕಲಿಲ್ಲ. ಅಲ್ಲಿ ಈ ಪ್ಲೀಟ್ಸ್ನ ಹೇಗೆ ಮಾಡೋದು ಸ್ಯಾರಿಗಳದ್ದು ಅಂತ ಯಾರ್ದೋ ಮದುವೆ ಅವ್ರದ್ದು ರೆಡಿ ಮಾಡಿ ಇಟ್ಕೊತಾ ಇದ್ರು. ಸೊ ಸಣ್ಣದಾಗಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇವ್ರ ಕಡೆಯಿಂದ ಬೇಕಿದ್ದರೆ ನಿಮಗೆ ಯಾವಾಗಾದರೂ ಒಂದು ವೀಡಿಯೋ ಮಾಡಿ ಬೇಕಿದ್ರೆ ತೋರಿಸ್ತೀನಿ. ಸೊ ನಾನಿವಾಗ ಗೃಹ ಪ್ರವೇಶಕ್ಕೆ, ಅಂದರೆ ಸಿಂಪಲ್ ಪೂಜೆಗೆ ನಾನು ಇವ್ರಿಗೆ ಮೇಕ್ ಓವರ್ಗೆ ಹೇಳಿರೋ ಅಂಥದ್ದು. ಸೊ ಮುಂದೆ ವೆಯ್ಟ್ ಮಾಡ್ತಾಯಿರಿ, ನೋಡೋಣ ಹೇಗೆ ಇವ್ರದ್ದು ಮೇಕಪ್ ಬರುತ್ತೆ ಅಂತ. ತುಂಬ ಆರ್ಡ್ರುಗಳಿಗೆ ಮೇಕಪ್ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗೂ ಕೂಡ ಮಾಡಿದ್ದಾರೆ ಫೋಟೋಸ್ ಎಲ್ಲ.
ಇನ್ನೊಂದು ಏನು ಇರ್ತಾರೆ.
ಅಂತ ಅಂದರೆ, ಇವ್ರು ಹೊಸ್ದಾಗಿ ಪಾರ್ಲರ್ ಇಟ್ಟಿದ್ರು ಕೂಡ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಒಂದು 6ರಿಂದ 7 ವರ್ಷ ಅವರು ಕೆಲಸನ ನೀಟಾಗಿ ಕಲಿತು ಆಮೇಲೆ ಪಾರ್ಲರ್ ಓಪನ್ ಮಾಡಿರೋ ಅಂಥದ್ದು. ಸೊ ಎಲ್ಲನೂ ಕೂಡ ಚೆನ್ನಾಗಿ ಮಾಡ್ತಾರೆ. ಸ್ಯಾರಿ ಡ್ರಾಪಿಂಗು, ಹೇರ್ ಸ್ಟೈಲು, ಮೇಕಪ್ಪು ಎಲ್ಲ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಎಲ್ರಿಗೂ ಕೂಡ ಅಡ್ಜಸ್ಟ್ ಆಗ್ತಾರೆ ಮೇಯ್ನಾಗಿ. ಸೊ ಏನು ಅಂತಂದರೆ, ನಾನು ಸುಮ್ಮ ಸುಮ್ಮನೆ ಎಲ್ರೂ ರೆಕಮೆಂಡ್ ಮಾಡಲ್ಲ. <clears throat> ಬಡವರಿಂದ ಹಿಡಿದು ಶ್ರೀಮಂತರಿಂದ ಹಿಡಿದು ಎಲ್ರಿಗೂ ಅಡ್ಜಸ್ಟ್ ಆಗ್ತಾರೆ. ಒಂದು ಬಜೆಟಲ್ಲಿ ನನಗೆ ನಿಮಗೆ ಎಲ್ರಿಗೂ ಸೆಟ್ ಆಗ್ತಾರೆ ಅಂದರೆ ಮಾತ್ರ ನಾನು ರೆಕಮೆಂಡ್ ಮಾಡ್ತೀನಿ. ಸುಮ್ಮನೆ ದುಡ್ಡು ಕೊಟ್ಟರೆ ಅಥವಾ ಇನ್ನೊಂದೇನೋ ಪ್ರಮೋಷನ್ ಮಾಡಿಕೊಡಿ, ಅಮೌಂಟ್ ಕೊಡ್ತೀನಿ ಹಿಂಗೆಲ್ಲ ಹೇಳಿದರೆ ಖಂಡಿತ ನಾನು ರೆಕಮೆಂಡ್ ಮಾಡಲ್ಲ. ಅಂಥವ್ರನ್ನೆಲ್ಲ ಸ್ವಲ್ಪ ಹೈಡ್ ಮಾಡಿಬಿಡ್ತೀನಿ. ನಿಮಗೆ ಮೇಯ್ನಾಗಿ ಹೆಲ್ಪ್ ಆಗಬೇಕು ವ್ಯೂವರ್ಸ್ಗೆ. ಸೊ ಸುಜಿತ್ ನೋಡಿ ಮುಂದೆ ಅವ್ನು ಕರ್ಕೊಂಬಂದಿದ್ದೆ ಜೊತೆಗೆ. ಇವರು ಪಾರ್ಲರೆಲ್ಲ ಹಂಡಿ ಮುಖಕ್ಕೆ ಸ್ಪ್ರೇ ಬಾಟ್ಲೆಲ್ಲ ನೀರಲ್ಲೆಲ್ಲ ಸ್ಪ್ರೇ ಮಾಡಿಕೊಂಡು ಕ್ವಾಟ್ಲೆ ಕೊಟ್ಬಿಟ್ಟ. ಸೊ <laughs> ತೋರಿಸ್ತೀನಿ ನೋಡಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್.